Hello everyone, welcome back to the my YouTube channel. ಸ್ನೇಹಿತರೆ, ನಾನಿವತ್ತು ವಿ ನೆಕ್ಕು ಬ್ಲೌಸ್ನ ಕಟಿಂಗ್ ತೋರಿಸ್ತಾ ಇದ್ದೀನಿ ಮತ್ತು ಸ್ಟಿಚಿಂಗು ಸಹ ತೋರಿಸ್ತಿದ್ದೀನಿ. ನೋಡಿ ನೋಡಿ ನಾವು ನೆಕ್ಕು ಎಷ್ಟು ಬೇಕೋ ಅಷ್ಟನ್ನು ಇಟ್ಕೊಂಡು ಈ ರೀತಿ ಶೇಪ್ ಹಾಕಬೇಕು. ಆ ಶೇಪ್ನ ನೀಟಾಗಿ ಈ ಥರ ಸ್ಟಿಚ್ ಹಾಕಬೇಕು. ಕ್ಯಾನ್ವಾಸ್ ಹಾಕಿ ಸ್ಟಿಚ್ ಮಾಡಿದ್ರೆ ಸ್ಟಿಫಾಗಿ ಕರೆಕ್ಟಾಗಿ ಬರುತ್ತೆ. ಈ ರೀತಿ ಸ್ಟಿಚ್ ಹಾಕಿದ ಮೇಲೆ ನಾವು ಅದನ್ನು ಸೀದಾ ಮಾಡ್ಕೊಂಡು ನೀಟಾಗಿ ಕಿನಾರಿ ಸ್ಟಿಚ್ ಹಾಕಬೇಕು. ನಾನು ಯಾವ ರೀತಿ ಹಾಕ್ತಿದ್ದೀನಿ ನೋಡಿ, ಈ ರೀತಿ ನೀಟಾಗಿ ಸ್ಟಿಚ್ ಹಾಕಬೇಕು. ಆನಂತರ ನಾವು ಕೆಳಗಡೆನೂ ಸಹ ನೀಟಾಗಿ ಸ್ಟಿಚ್ ಹಾಕಬೇಕು. ಎಲ್ಲದನ್ನು ಸ್ಟಿಚ್ ಹಾಕಿದ ಮೇಲೆ ಎಕ್ಸ್ಟ್ರಾ ಬಂದಿರೋ ಅಂಥ ಕ್ಲಾತ್ನ ಟ್ರಿಮ್ ಮಾಡಿ ತೆಗಿಬೇಕು. ವಿ ನೆಕ್ಕು ತುಂಬ ಈಸಿ ಇರುತ್ತೆ, ಸ್ಟಿಚಿಂಗ್ ಮಾಡೋದ್ರ ಮೇಲೆ ಡಿಪೆಂಡ್ ಇರುತ್ತೆ. ನೋಡಿ ಯಾವ ರೀತಿ ನಾನು ಕಟ್ ಮಾಡಿದ್ದೀನೋ ಅದೇ ರೀತಿ ನೀವು ಸಹ ಕಟ್ ಮಾಡಿ ಸ್ಟಿಚ್ ಮಾಡಬೇಕು. ಅದೇ ರೀತಿ ನಾನು ಫ್ರಂಟ್ ಪಾರ್ಟ್ನ ಅಟ್ಯಾಚ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಲೈನಿಂಗಿಗೆ ಲೈನಿಂಗ್ ಅಟ್ಯಾಚ್ ಮಾಡೋದು ಯಾವ ಥರ ಅಂತ ಕೆಲವರು ಕೇಳಿದರು, ಹಾಗಾಗಿ ಈ ವಿಡಿಯೋನ ತೋರಿಸ್ತಾ ಇದ್ದೀನಿ. ಈ ರೀತಿ ನಾನು ಕ್ಲಾತ್ನ ಫಸ್ಟೇ ಕಟ್ ಮಾಡ್ಕೊತಿದ್ದೆ, ಆದರೆ ಇದು ಕ್ಲಾತು ತುಂಬ ಸ್ಮೂತ್ ಇರೋದ್ರಿಂದ ನಾನು ಕಟ್ ಮಾಡ್ಕೊಂಡಿಲ್ಲ. ಹಾಗೆ ಈ ರೀತಿ ಸ್ಟಿಚ್ ಹಾಕಿ ಸೀದಾ ಕ್ಲಾತ್ ಮೇಲೆ ಲೈನಿಂಗ್ನ ಇಟ್ಟು ಸ್ಟಿಚ್ ಹಾಕಿ ಆನಂತರ ಈ ಥರ ಟರ್ನ್ ಮಾಡಿ ಸ್ಟಿಚ್ ಹಾಕಬೇಕು. ನಾನು ಯಾವ ರೀತಿ ಸ್ಟಿಚ್ ಹಾಕ್ತಿದ್ದೀನಿ ನೋಡಿ, ಅದೇ ರೀತಿ ಸ್ಟಿಚ್ ಹಾಕಿ ಈ ರೀತಿ ಸ್ಟಿಚ್ ಹಾಕಿದ ಮೇಲೆ ಮತ್ತು ನಮ್ಮ ಲೈನಿಂಗ್ ಏನಿದೆ ಅದ್ರ ಮೇಲೆ ನೀಟಾಗಿ ಸ್ಟಿಚ್ ಹಾಕ್ಕೊಂಡು ಎಕ್ಸ್ಟ್ರಾ ಬಂದಿರೋ ಅಂಥ ಕ್ಲಾತ್ನ ಕಟ್ ಮಾಡಿ ತೆಗಿಬೇಕು. ನಾನು ಇಲ್ಲಿ ಶೋಲ್ಡರ್ನ ಸೆಂಟ್ರು ಮಾಡ್ಕೊಂಡು ಮಾರ್ಕ್ ಹಾಕೊಂಡಿದ್ದೀನಿ. ಅದೇ ರೀತಿ ನೀವು ಸಹ ಮಾರ್ಕ್ ಹಾಕ್ಕೊಂಡು ಬೇಕಿದ್ದರೂ ಸ್ಟಿಚ್ ಹಾಕ್ಬೋದು, ಇಲ್ಲ ಅದೇ ಥರ ಬೇಕಿದ್ದರೂ ಸ್ಟಿಚ್ ಹಾಕ್ಬೋದು. ನಾನಿವಾಗ ಶೋಲ್ಡರ್ನ ಸೆಂಟ್ರು ಮಾಡ್ಕೊಂಡು ಸೆಂಟ್ರು ಡಾಟ್ನ ಹಿಡಿತಾ ಇದ್ದೀನಿ. ಆನಂತರ ಸೈಡ್ ಡಾಟ್ನು ಸಹ ಹಿಡಿತಾ ಇದ್ದೀನಿ. ಇಲ್ಲಿ ಸ್ವಲ್ಪ ಮೊಬೈಲು ಬೆಂಡ್ ಆಗಿಬಿಟ್ಟೈತೆ, ಗೊತ್ತಾಗಿಲ್ಲ, ಹಾಗಾಗಿ ಸ್ವಲ್ಪ ಕಾಣಿಸ್ತಾ ಐತೆ, ಬೇಜಾರು ಮಾಡ್ಕೋಬೇಡಿ. ಈ ರೀತಿ ನಾವು ಕ್ರಾಸಾಗಿ ಸ್ಟಿಚ್ ಹಾಕಬೇಕು. ಈ ರೀತಿ ಡಾಟ್ನ ಹಿಡ್ಕೊಂಡಿದ್ದಾದಮೇಲೆ ನಾವು ಬೆಲ್ಟ್ ಪಟ್ಟಿನ ಅಟ್ಯಾಚ್ ಮಾಡಬೇಕು. ಬೆಲ್ಟ್ ಪಟ್ಟಿನ ನಾನು ಆಲ್ರೆಡಿ ರೆಡಿ ಮಾಡ್ಕೊಂಡು ಇದ್ದೀನಿ, ಅದನ್ನು ಇವಾಗ ಅಟ್ಯಾಚ್ ಮಾಡ್ತೀನಿ. ನೀವು ಡಾಟ್ ಹಿಡಿಯೋದನ್ನು ಪ್ರತಿಯೊಂದು ಡಾಟನ್ನು ಸಹ ಎರಡೆರಡು ಸ್ಟಿಚ್ಚನ್ನ ಹಾಕ್ಕೊಳ್ಳಿ. ಎರಡೆರಡು ಸ್ಟಿಚ್ ಹಾಕಿದ್ರೆ ನೀಟಾಗಿ ಪರ್ಫೆಕ್ಟಾಗಿ ಬರುತ್ತೆ. ಹಾಗಾಗಿ ಎರಡೆರಡು ಸ್ಟಿಚ್ಚನ್ನ ಹಾಕಿ ನೀಟಾಗಿ ಸ್ಟಿಚ್ ಹಾಕ್ಕೊಳ್ಳಿ. ಅದೇ ರೀತಿ ಇನ್ನೊಂದು ಕಡೆ ಸೈಡ್ನು ಸಹ ಸ್ಟಿಚ್ ಹಾಕಬೇಕು. ನಾನು ಇನ್ನೊಂದು ಕಡೆದೇನು ತೋರಿಸಿಲ್ಲ. ಈಗ ಬೆಲ್ಟ್ ಪಟ್ಟಿ ಅಟ್ಯಾಚ್ ಮಾಡ್ತಾಯಿದ್ದೀನಿ.
ನಾನು ಇನ್ವಿಸಿಬಲ್ ಬೆಲ್ಟ್ ಪಟ್ಟಿ ಮಾಡೋದು, ಹಾಗಾಗಿ ಈ ರೀತಿ ಸ್ಟಿಚ್ ಹಾಕ್ತಾಯಿದ್ದೀನಿ. ನಾವು ನೀಟಾಗಿ ಬೆಲ್ಟ್ ಪಟ್ಟಿ ಯಾವ ಥರ ಇರುತ್ತೋ ಆ ರೀತಿ ಇಟ್ಕೊಂಡು ಸ್ಟಿಚ್ ಹಾಕಬೇಕು. ಈ ಕ್ಲಾತ್ ಅಂತೂ ತುಂಬ ಸಾಫ್ಟಾಗಿ ಸ್ಮೂತಾಗಿ ಇತ್ತು, ಸ್ಪ್ರೆಡ್ ಆಗೋದು ಕ್ಲಾತು, ಹಾಗಾಗಿ ನೀಟಾಗಿ ಎಳ್ಕೊಂಡು ಸ್ಟಿಚ್ ಹಾಕಬೇಕು. ನೋಡಿ ನಾನು ಯಾವ ರೀತಿ ಸ್ಟಿಚ್ ಹಾಕ್ತಿದ್ದೀನಿ ಅನ್ನೋದನ್ನು ಇವಾಗ ರೋಲ್ ಮಾಡಿ ಲೈನಿಂಗ್ ಕ್ಲಾತ್ ಕಡೆ ಇಟ್ಕೊಂಡು ಈ ರೀತಿ ಸ್ಟಿಚ್ ಹಾಕಬೇಕು. ಈ ರೀತಿ ಹಾಕಿದಾಗ ಇನ್ವಿಸಿಬಲ್ ಆಗುತ್ತೆ. ನಾನು ಸುಮಾರು ವೀಡಿಯೋಗಳಲ್ಲಿ ತೋರಿಸಿದ್ದೀನಿ, ಬೇಕಿದ್ದರೆ ಹೋಗಿ ವೀಡಿಯೋ ನೋಡಿ. ಇದರಲ್ಲಿ ನಾನು ಬ್ಲೌಸ್ ಸ್ಟಿಚಿಂಗ್ ಮಾಡ್ತಿದ್ನಲ್ಲ, ಹಾಗಾಗಿ ಫುಲ್ಲು ತೋರಿಸಿದ್ದೀನಿ ಅಷ್ಟೇ. ನೋಡಿ ಯಾವ ರೀತಿ ನಾನು ಸ್ಟಿಚ್ ಹಾಕ್ತಾಯಿದ್ದೀನಿ ಅಂತ. ಅದೇ ರೀತಿ ನಾನು ಇನ್ನೊಂದನ್ನು ಸಹ ಸ್ಟಿಚ್ ಹಾಕಿದ್ದೀನಿ, ಅದನ್ನು ಸಹ ತೋರಿಸ್ತೀನಿ. ಈ ರೀತಿ ಸ್ಟಿಚ್ ಹಾಕಿದ್ಮೇಲೆ ನಾವು ನೀಟಾಗಿ ನೀಟ್ ಫಿನಿಶಿಂಗ್ ಬರಬೇಕು ಅಂದರೆ ಬೆಲ್ಟ್ ಪಟ್ಟಿ ಕಡೆಗೆ ಈ ರೀತಿ ಸ್ಟಿಚ್ ಹಾಕಿ ಎಕ್ಸ್ಟ್ರಾ ಬಂದಿರೋಂಥ ಕ್ಲಾತ್ನ ಕಟ್ ಮಾಡಿ ತೆಗಿಬೇಕು. ಅದೇ ರೀತಿ ಸೈಡಲ್ಲೂ ಅಷ್ಟೇ ಸ್ಟಿಚ್ ಹಾಕಿ ಎಕ್ಸ್ಟ್ರಾ ಬಂದಿರೋಂಥ ಕ್ಲಾತ್ನ ಟ್ರಿಮ್ ಮಾಡಿ ತೆಗಿಬೇಕು. ಇದೇ ಪ್ರೊಸೀಜರು ಇನ್ನೊಂದು ಕಡೆ ಸೈಡಿಗೂ ಸಹ ನಾನು ಅಟ್ಯಾಚ್ ಮಾಡ್ತಾಯಿದ್ದೀನಿ ಬೆಲ್ಟ್ ಪಟ್ಟಿನ. ಎಲ್ಲದಕ್ಕೂ ಅಷ್ಟೇ ಎರಡೆರಡು ಸ್ಟಿಚ್ನ ಹಾಕಬೇಕು. ಅದೇ ರೀತಿ ನಾನು ಇದಕ್ಕೂ ಸಹ ಎರಡೆರಡು ಸ್ಟಿಚ್ನ ಹಾಕ್ತಾಯಿದ್ದೀನಿ. ಇಲ್ಲೂ ಸಹ ನಾವು ಅದನ್ನು ಓಪನ್ ಮಾಡ್ಕೊಂಡು ನೀಟಾಗಿ ಸ್ಟಿಚ್ ಹಾಕಬೇಕು. ಈ ರೀತಿ ಎಕ್ಸ್ಟ್ರಾ ಬಂದಿರೋಂಥದ್ದನ್ನು ಕಟ್ ಮಾಡಿ ತೆಗಿಬೇಕು. ನಾವು ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಹಚ್ಚಬೇಕಾದ್ರೆ ಅದು ನೀಟಾಗಿ ಬರುತ್ತೆ. ಇವಾಗ ನಾನು ಸಿಂಗಲ್ ಪಟ್ಟಿ ಹಚ್ತಾಯಿದ್ದೀನಿ. ನೋಡಿ ನಾನು ಯಾವ ರೀತಿ ಹಚ್ತಿದ್ದೀನಿ ಅಂತ. ಈ ರೀತಿ ನೀಟಾಗಿ ಹಚ್ಚಬೇಕು. ನಂದಿಲ್ಲಿ ನೆಕ್ಕು ಫಸ್ಟೇ ರೆಡಿಯಾಗಿರೋದ್ರಿಂದ ಫೋಲ್ಡಿಂಗ್ ಮಾಡಿ ಸ್ಟಿಚ್ ಹಾಕಬೇಕು. ಈ ರೀತಿ ನೀಟಾಗಿ ಸ್ಟಿಚ್ ಹಾಕಬೇಕು. ಅದೇ ರೀತಿ ನಾನು ಡಬಲ್ ಪಟ್ಟಿನೂ ಸಹ ಸ್ಟಿಚ್ ಹಾಕ್ತಾಯಿದ್ದೀನಿ, ಅದನ್ನು ಸಹ ತೋರಿಸ್ತೀನಿ. ನಾನು ಅದಕ್ಕೆ ಮನೆ ಮಾಡ್ತಾಯಿದ್ದೀನಿ, ಹಾಗಾಗಿ ತೋರಿಸ್ತೀನಿ, ಅದನ್ನು ನೋಡಿ. ಸ್ವಲ್ಪ ಫಾಸ್ಟ್ ಇಕ್ಕಿದ್ದೀನಿ, ಏಕೆಂದರೆ ವೀಡಿಯೋ ತುಂಬ ಲೆಂತಿ ಆಗುತ್ತೆ ಅಂತ. ಇವಾಗ ನೋಡಿ ಡಬಲ್ ಪಟ್ಟಿನ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಅಟ್ಯಾಚ್ ಮಾಡಿ ನೀಟಾಗಿ ಇನ್ನೊಂದು ಸಲ ಉಲ್ಟ ಮಾಡ್ಕೊಂಡು ಕಿನಾರಿ ಸ್ಟಿಚ್ ಹಾಕಬೇಕು.
ಈ ರೀತಿ ಸ್ಟಿಚ್ ಹಾಕಿ ಈಗ ನಾನು ಮನೆಯನ್ನು ಮಾಡ್ಕೊತೀನಿ. ಸ್ವಲ್ಪ ಮಾರ್ಕ್ ಮಾಡ್ಕೋಬೇಕು ನಮಗೆ ಎಷ್ಟು ಬೇಕು ಅನ್ನೋದನ್ನು. ಈ ರೀತಿ ಮಾರ್ಕ್ ಮಾಡ್ಕೊಂಡು ಮನೆನ ಮಾಡಬೇಕು. ಅದು ಸ್ವಲ್ಪ ದಪ್ಪ ಆಗಿರೋದ್ರಿಂದ ದಾರ ಕಟ್ಟಾಯಿತು. ಈಗ ನೋಡಿ ನಾನು ಮನೆಗಳನ್ನು ಮಾಡ್ತಾಯಿದ್ದೀನಿ. ಈ ರೀತಿ ಮಾಡ್ಕೊಂಡು ಫುಲ್ಲು ಸಹ ನೀಟಾಗಿ ಸ್ಟಿಚ್ ಹಾಕಬೇಕು. ಈ ರೀತಿ ಸ್ಟಿಚ್ ಹಾಕಿದ ಮೇಲೆ ನಮ್ಮದು ಫ್ರಂಟ್ ಪಾರ್ಟ್ಗಳು ರೆಡಿ ಆಯಿತು. ಈಗ ಫ್ರಂಟು ಮತ್ತು ಬ್ಯಾಕು ಎರಡನ್ನು ಇಟ್ಟು ನೀಟಾಗಿ ಅಟ್ಯಾಚ್ ಮಾಡ್ಕೋಬೇಕು. ಅದಕ್ಕೂ ಮುಂಚೆ ನಾವು ತೋಳನ್ನ ರೆಡಿ ಮಾಡ್ಕೋಬೇಕು. ನಾನು ತೋಳನ್ನ ಆಲ್ರೆಡಿ ರೆಡಿ ಮಾಡಿದ್ದೀನಿ. ಇವಾಗ ಶೋಲ್ಡರ್ನ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಶೋಲ್ಡರ್ ಅಟ್ಯಾಚ್ ಮಾಡಬೇಕಾದ್ರೂ ಅಷ್ಟೇ ಎಕ್ಸ್ಟ್ರಾ ಏನಾದರೂ ಕ್ಲಾತ್ ಬಂದಿದ್ದರೆ ಅದನ್ನು ಟ್ರಿಮ್ ಮಾಡಿ ತೆಗಿಬೇಕು. ಮತ್ತು ನಾಲ್ಕು ಶೋಲ್ಡರು ಸಮವಾಗಿದ್ವಾ ಅಂತ ನೋಡ್ಕೋಬೇಕು. ಅದೇ ರೀತಿ ಸೈಡು ಅಷ್ಟೇ ತೋಳು ಅಟ್ಯಾಚ್ ಮಾಡಬೇಕು, ಸಮ ಇದಾವ ಅಂತ ನೋಡ್ಕೊಂಡು ಆನಂತರ ನಾವು ತೋಳನ್ನ ಅಟ್ಯಾಚ್ ಮಾಡಬೇಕು. ಇಲ್ಲಾಂದರೆ ಸ್ವಲ್ಪ ಟ್ರಿಮ್ ಮಾಡಿ ತೆಗಿಬೇಕು. ಇಲ್ಲಾಂದರೆ ನಾವು ತೋಳನ್ನ ಅಟ್ಯಾಚ್ ಮಾಡಿದಾಗ ಸ್ವಲ್ಪ ಅಪ್ಪು ಡೌನು ಆಗುತ್ತೆ. ಹಾಗಾಗಿ ಈ ರೀತಿ ನೋಡ್ಕೊಂಡು ಫಸ್ಟೇ ಸ್ಟಿಚ್ ಹಾಕಿದ್ರೆ ಪರ್ಫೆಕ್ಟಾಗಿ ಬರುತ್ತೆ. ಇವಾಗ ನಾನು ತೋಳನ್ನ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಸೆಂಟ್ರನ್ನ ಸೆಂಟ್ರಿಂದ ಇಟ್ಕೊಂಡು ಫ್ರಂಟ್ ಪಾರ್ಟ್ನ ಫ್ರಂಟ್ ಪಾರ್ಟ್ಗೆ ಇಟ್ಟು ನೀಟಾಗಿ ಈ ರೀತಿ ಸ್ಟಿಚ್ ಹಾಕಬೇಕು. ಇಲ್ಲೂ ಅಷ್ಟೇ ಎರಡೆರಡು ಸ್ಟಿಚ್ನ ಹಾಕಬೇಕು. ನೀಟಾಗಿ ಸ್ಟಿಚ್ ಹಾಕಿದ ನಂತರ ನಾನು ಸೈಡನ್ನ ಅಟ್ಯಾಚ್ ಮಾಡ್ತಿದ್ದೀನಿ. ನಾನಿಲ್ಲಿ ಸ್ವಲ್ಪ ಕ್ಲಾತ್ನ ಜಾಸ್ತಿನೇ ಬಿಟ್ಟಿದ್ದೀನಿ, ಯಾಕೆಂದರೆ ಅವರು ಜಾಸ್ತಿ ಕ್ಲಾತ್ ಬೇಕು ಅಂತ ಹೇಳಿದರು. ಹಾಗಾಗಿ ನಾನು ಜಾಸ್ತಿ ಕ್ಲಾತ್ನೇ ಬಿಟ್ಟಿದ್ದೀನಿ. ಇವಾಗ ನಾನು ಸೈಡ್ ಅಟ್ಯಾಚ್ ಮಾಡೋದಕ್ಕೆ ಮಾರ್ಕ್ ಹಾಕೊತಾ ಇದ್ದೀನಿ. ನಾನು ಆ ಮಾರ್ಕ್ ಮಾಡಿರೋದು ಮಾರ್ಕ್ ಇದೆ, ಅದೇ ಮಾರ್ಕಿಗೆ ಬರ್ತೈತೆ. ಈ ರೀತಿ ಮಾರ್ಕ್ ಮಾಡ್ಕೊಂಡು ನೀಟಾಗಿ ಸ್ಟಿಚ್ ಹಾಕಬೇಕು. ನೋಡಿ, ನಾನು ಯಾವ ರೀತಿ ಮಾರ್ಕ್ ಮಾಡಿದ್ದೀನೋ ಆ ರೀತಿ ಮಾರ್ಕ್ ಹಾಕ್ಕೊಂಡ್ರೆ ಚೆಸ್ಟು ಹೆವಿ ಇರೋರಿಗೆ ಅದು ಪರ್ಫೆಕ್ಟಾಗಿ ಬರುತ್ತೆ. ಈ ರೀತಿ ಸ್ಟಿಚ್ ಹಾಕ್ಕೊಂಡಾಗ ನಾವೀಗಿಲ್ಲಿ ನಾಲ್ಕು ನಾಲ್ಕು ಸ್ಟಿಚ್ ಹಾಕಿದ್ದೀನಿ. ನೋಡಿ, ನಮ್ಮ ಬ್ಲೌಸು ಫುಲ್ಲು ರೆಡಿ ಆದಮೇಲೆ ಈ ರೀತಿ ಇದೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋನ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. Thank you, take care, bye.